ಸಾವಿರಾರು ಜನರ ಬದುಕಿಗೆ ಬೆಳಕು ತೋರಿ ಶಿಕ್ಷಣ ಸೇರಿ ನಾನಾ ಅಭಿವೃದ್ಧಿ ರಂಗಗಳ ಮುನ್ನುಡಿ ಬರೆದು ಸಕಲ ಅಭಿವೃದ್ಧಿಯ ಕ್ಷೇತ್ರದಲ್ಲಿ ವಿನೂತನ ಅಭಿವೃದ್ಧಿ ಕ್ರಾಂತಿ ಮಾಡುತ್ತಿರುವ ಎಂಆರ್ಎಂ ನಿರಾಣಿ ಫೌಂಡೇಶನ್ ಕಾರ್ಯ ಶ್ಲಾಘನೀಯ ಎಂದು ರಾಜ್ಯಸಭಾ ಸದಸ್ಯ ನಾರಾಯಣ ಬಾಂಡಗೆ ಹೇಳಿದ್ದಾರೆ. ಬೆಳಗಿಯಲ್ಲಿ ಮಾಜಿ ಸಚಿವ ಡಾಕ್ಟರ್ ಮುರುಗೇಶ್ ನಿರಾಣಿ ಅವರ ಐವತ್ತ ಒಂಬತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಎಂಆರ್ಎನ್ ನಿರಾಣಿ ಫೌಂಡೇಶನ್ ಹಮ್ಮಿಕೊಂಡ ಉಚಿತ ನೇತ್ರ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸೆ ಕಾರ್ಯಕ್ರಮವನ್ನು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕಣ್ಣುಗಳ ನೋವಿನ ತೊಂದರೆ ನಿವಾರಣೆ ಮಾಡುವ ಗುರಿ ಹೊಂದಿರುವ ನಿರಾಣಿ ಫೌಂಡೇಶನ್ ಈಗಾಗಲೇ ಲಕ್ಷಾಂತರ ಬಡ ಜನರ ಕಣ್ಣುಗಳಿಗೆ ಶಸ್ತ್ರಚಿಕಿತ್ಸೆ ಸೇರಿ ಸಾಕಷ್ಟು ಉಚಿತ ವೈದ್ಯಕೀಯ ನೆರವು ನೀಡಿದ್ದು, ಈಗಲೂ ಕೂಡ ನೆರವು ನೀಡ್ತಾ ಇದ್ದು, ಜನ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ. ಬೀಳಗಿ, ಮಹಾಲಿಂಗಪುರ ಸೇರಿ ಬಾಗಲಕೋಟೆ ಜಿಲ್ಲೆ ನಾನಾ ಭಾಗದಲ್ಲಿ ಉಚಿತ ಹೃದಯ ರೋಗ, ನರರೋಗ, ಕ್ಯಾನ್ಸರ್, ಮೂತ್ರಪಿಂಡದ ಕಲ್ಲು ತಪಾಸಣೆ ಸೇರಿ ಇನ್ನೂ ಹಲವಾರು ರೋಗಗಳನ್ನು ತಜ್ಞ ವೈದ್ಯರಿಂದ ತಪಾಸಣೆ ಅಗತ್ಯಬಿದ್ದರೆ ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡಿಸಿ ಅನುಕೂಲ ಮಾಡಿಸ್ತಾರೆ. ಜನ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಎಚ್ ಆರ್ ನಿರಾಣಿ ಮಾತನಾಡಿ, ಎಂಆರ್ಎನ್ ನಿರಾಣಿ ಫೌಂಡೇಶನ್ ಈಗಾಗಲೇ ಸಾಕಷ್ಟು ಜನರಿಗೆ ವೈದ್ಯಕೀಯ ಸೇವೆ ನೀಡಿದೆ. ಈಗ ಬೀಳಗಿ ನಗರದಲ್ಲಿ ಕೂಡ ಕೇಂದ್ರವನ್ನ ಪ್ರಾರಂಭಿಸಿದ್ದು, ಸಚಿವ ಮುರುಗೇಶ್ ನಿರಾಣಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬಾಗಲಕೋಟೆ ಜಿಲ್ಲೆಯ ವಿವಿಧ ಭಾಗದಲ್ಲಿ ನಾನಾ ತರಹದ ರೋಗಗಳ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ದು, ಜನ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದಿದ್ದಾರೆ. ಜೊತೆಗೆ ಡಾಕ್ಟರ್ ಮುರುಗೇಶ್ ಅವರಿಗೆ ಇನ್ನಷ್ಟು ಕೆಲಸ ಮಾಡುವಂತೆ ಶಕ್ತಿ ತುಂಬಬೇಕು ಅಂತ ಶುಭ ಹಾರೈಸಿದರು. ಬೀಳಗಿಯ ಕಲ್ಮಠದ ಶ್ರೀ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಿದ ಕಾರ್ಯಕ್ರಮದಲ್ಲಿ ಸಂಜು ಕುಲಕರ್ಣಿ, ಹಿರಿಯ ಮುಖಂಡರು ಆದ ಮಲ್ಲಿಕಾರ್ಜುನ್ ಅಂಗಡಿ, ಮಲ್ಲಪ್ಪ ಶಂಭೋಜಿ, ಲಕ್ಷ್ಮಣ್ ದೊಡ್ಡಮನಿ, ಹೊಳಬಸು ಬಾಳ್ಶೆಟ್ಟಿ, ಬಸವರಾಜ್ ಉಮಚಗಿಮಠ, ಸಿದ್ದು ಮಾದರ್, ಮಧು ಸುಷ್ಮಿತಾ, ಡಾಕ್ಟರ್ ಶ್ರುತಿ, ಬಸವರಾಜ್ ಬಿರಾದರ್ ಸೇರಿ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಾಕಷ್ಟು ಜನ ಸಾಲು ಸಾಲು ಸರದಿಯಲ್ಲಿ ನಿಂತು ಕಣ್ಣುಗಳ ತಪಾಸಣೆ ಮಾಡಿಕೊಂಡಿದ್ದಾರೆ.
ನಡೀತಾ ಬರ್ತಾ ಇವೆ. ಇದಕ್ಕೆ ಅವ್ರದ್ದೇ ಆದಂತಹ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಎಂ ಆರ್ ಎನ್ ಫೌಂಡೇಶನ್ ಇವತ್ತು ನಿರಾಣಿಯವರು ಕೇವಲ ಶುಗರ್ ಫ್ಯಾಕ್ಟ್ರಿಯ ಮಾಲೀಕರಲ್ಲ, ಹದಿನಾರು ಹದಿನೇಳು ಶುಗರ್ ಫ್ಯಾಕ್ಟ್ರಿ, ಸಿಮೆಂಟ್ ಫ್ಯಾಕ್ಟ್ರಿಯ ಮಾಲೀಕರಷ್ಟೇ ಅಲ್ಲ, ಅವರು ಉದ್ಯಮಿಗದ ಜೊತೆಗೆ ಅನೇಕ ಸಾಮಾಜಿಕ ಕಾರ್ಯಕ್ರಮದಲ್ಲಿ ಎಂ ಆರ್ ಎನ್ ಫೌಂಡೇಶನ್ ತೊಡಗಿಕೊಂಡಿದೆ. ಈ ಭಾಗದ ಜನರಿಗೆ ನೇತ್ರ ಚಿಕಿತ್ಸೆ ಅದೆಷ್ಟೋ ದಿವಸದಿಂದ ಮಾಡ್ತಾ ಇದ್ದಾರೆ. ಕೇವಲ ನೇತ್ರ ಚಿಕಿತ್ಸೆ ಅಂತಂದ್ರೆ ಇಲ್ಲೇ ತೋರಿಸಿ ಹೋಗ್ತಕ್ಕಂಥದ್ದಲ್ಲ, ಅದಕ್ಕೆ ಪೂರ್ಣವಾದಂಥ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು.
ಇಲ್ಲಿಂದ ಅವರಿಗೆ ಕರ್ಕೊಂಡು ಹೋಗಿ ಆಪರೇಷನ್ ಮಾಡಿಸಿ ಮತ್ತು ಹೊಳ್ಳಿ ತಮ್ಮ ಊರಿಗೆ ಕರ್ಕೊಂಡು ಬರ್ತಕ್ಕಂಥ ಇಂಥ ಪೂರ್ಣ ವ್ಯವಸ್ಥೆಯನ್ನು ಈ ಎಂ ಆರ್ ಎಂ ಫೌಂಡೇಶನ್ ಮಾಡ್ತಾ ಇದೆ. ಹೀಗಾಗಿ ಇದರ ಸದುಪಯೋಗ ಈ ಭಾಗದ ಎಲ್ಲ ಜನರು ತಗೋತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸಬೇಕು. ಕಣ್ಣು ಮನುಷ್ಯನ ಜೀವನದಲ್ಲಿ ಎಲ್ಲಕ್ಕಿಂತಲೂ ಹೆಚ್ಚು ಏನಾದರೂ ವಿಶಿಷ್ಟವಾದಂತಹ ಅಂಗ ಅಂತಂದ್ರೆ ಕಣ್ಣು. ಕಣ್ಣು ಇಲ್ಲ ಅಂತಂದ್ರೆ ಜಗತ್ತೇ ಇಲ್ಲ. ಇಂತಹ ಒಂದು ಪುಣ್ಯದ ಕೆಲಸ ಎಂ ಆರ್ ಎಂ ಫೌಂಡೇಶನ್ ಮಾಡ್ತಾ ಇದೆ. ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ. ಮುರುಗೇಶ್ ನಿರಾಣಿಯವರು ನೂರು ವರ್ಷ ಬದುಕಿ ಸಮಾಜದ ಸೇವೆ ಮಾಡಲಿ. ಜೀವಿತೆ ಶರದಂ ಶತಂ, ನೂರು ವರ್ಷ ಬಾಳೋದ್ರ ಮುಖಾಂತರ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಡಲಿ. ಅವರೆಲ್ಲ ಸಹೋದರರು, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಸನ್ಮಾನನೀಯ ಹನುಮಂತ ನಿರಾಣಿಯವರು, ಈ ಕೆಲಸದಲ್ಲಿ ಸಂಗಮೇಶ್ ನಿರಾಣಿಯವರು, ಲಕ್ಷ್ಮಣ್ ನಿರಾಣಿಯವರು, ಈ ರೀತಿ ಎಲ್ಲ ಸಹೋದರರು ಸಹಿತ ಈ ಎಂ
ನಾವು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಆದರೆ ಎಲ್ಲ ಕಾರ್ಯಕ್ರಮಗಳಿಗಿಂತ ಇವತ್ತಿನ ಕಾರ್ಯಕ್ರಮ ಭಿನ್ನವಾಗಿದೆ, ವಿಶೇಷತೆಯನ್ನು ಪಡೆದುಕೊಂಡಿದೆ ಅಂತಕ್ಕಂಥದ್ದನ್ನ ಹೇಳಿಕೆ ಬಯಸ್ತಾ ಇದ್ದೇನೆ. ಡಾಕ್ಟರ್ ಎಂ ಎಂ ಜೋಶಿ ಅವರ ಈ ಕಾರ್ಯಕ್ರಮ ಏನು ವಿಶೇಷತೆ ಅಂತಂದ್ರೆ, ಡಾಕ್ಟರ್ ಹೇಳಿರೋರು ಬೀಳಗಿ ತಾಲೂಕನ್ನ ನೀವೇನು ಎಂ ಆರ್ ನಿರಾಣಿ ಫೌಂಡೇಶನ್ದವ್ರು ಅಪೇಕ್ಷೆ ಪಡ್ತೀರಿ, ಆ ಹಿನ್ನೆಲೆಯಲ್ಲಿ ಬೀಳಗಿ ತಾಲೂಕನ್ನ ಅಂಧತ್ವ ಮುಕ್ತ ತಾಲೂಕನ್ನಾಗಿ ಮಾಡುವಂತ ಘೋಷಣೆಯನ್ನು ಮಾಡಿದ್ದಾರೆ. ಅಂದ್ರೆ ಏನು ಅಂತಂದ್ರೆ, ನಮ್ಮ ತಾಲೂಕಿನಲ್ಲಿ ಕಣ್ಣು ಕಾಣೋದಿಲ್ಲ, ಆಪರೇಷನ್ದಿಂದ ಆಗ್ಬೇಕಾಗಿತ್ತು, ನನಗೆ ಆಗದೆ ಕಣ್ಣು ಕಾಣಲಾರ್ದಂಗಾಗಿದೆ ಅಂತಕ್ಕಂಥದ್ದು ಒಬ್ರು ನಮ್ಮ ತಾಲೂಕಿನಲ್ಲಿ ಉಳಿಬಾರ್ದು. ಆ ಉದ್ದೇಶದಿಂದನೇ ಇವತ್ತು ಈ ಕಾರ್ಯಕ್ರಮವನ್ನ ನಾವು ಇವತ್ತು ಉದ್ಘಾಟನೆಯನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಆಸ್ಪತ್ರೆ ನೇತೃತ್ವದಲ್ಲಿ ಬೀಳಗಿಯಲ್ಲಿ ನಾಗನಗೌಡ ಕಾಂಪ್ಲೆಕ್ಸ್ನಲ್ಲಿ ಒಂದು ಆಸ್ಪತ್ರೆಯನ್ನ ಪ್ರಾರಂಭ ಮಾಡ್ತಾ ಇದೀವಿ ಇವತ್ತು. ಇದು ಮುಗಿದ ತಕ್ಷಣ ಅದನ್ನು ಉದ್ಘಾಟನೆ ಮಾಡ್ತೀವಿ. ಆ ಉದ್ಘಾಟನೆ ಮಾಡಿ ನಿರಂತರವಾಗಿ ವೈದ್ಯರು ಇರ್ತಾ ಇದ್ದಾರೆ, ಡಾಕ್ಟರ್ಸ್ ಇರ್ತಾರೆ ಅಲ್ಲಿ. ಅವರು ನೀವೇ ದವಾಖಾನಿಗೆ ಬಂದು ತೋರ್ಸೋರಿ ಅಂತ ಹೇಳೋದಿಲ್ಲ. ಈಗ ನಿಮ್ಮ ಮನೆಗೆ ಡಾಕ್ಟರ್ ಬರ್ತಾರೆ, ನಿಮ್ಮ ಊರಿಗೆ ಬರ್ತಾರೆ, ಪ್ರತಿ ಮನೆ ಮನೆಗೆ ಹೋಗ್ತಾರೆ, ಮಾಹಿತಿ ತೆಗೆದುಕೊಂಡು ನಿಮ್ಮ ಮನ್ಯಾಗ ಯಾರಿಗಾದ್ರೂ ಕಣ್ ಕಾಣೋದಿಲ್ಲ ಏನು, ಕಣ್ಣಿನ ಪರೆ ಬಂದಿದೆಯೇನು, ಪ್ರತಿ ಮನೆ ಮನೆಗೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಗ್ರಾಮಗಳನ್ನ ಆಯ್ಕೆ ಮಾಡಿಕೊಂಡು ಬಂದು ಏನೋ ಒಂದು ಈಗ ಕೊರತೆ ಅಂತಕ್ಕಂಥ ಊರಿಗೆ ಹೋದ್ರು, ಎಲ್ಲ ಸರ್ವೆ ಮಾಡಿದ್ರು, ಅಲ್ಲೊಂದು ಐವತ್ತು ಮಂದಿಗೆ ಆಪರೇಷನ್ ಆಗ್ಬೇಕಾಗಿದೆ ಅಂತಕ್ಕಂಥದ್ದು ಬಂದ್ರೆ ಇಲ್ಲಿ ಇರ್ತಕ್ಕಂಥದ್ದು ದವಾಖಾನೆ ಕರ್ಕೊಂಡೋಗಿ ಅವ್ರು ಚೆಕ್ ಮಾಡಿ, ಇಲ್ಲ ಚಶ್ಮಾ ಕೊಟ್ರೆ ಸಾಕು, ಗುಳಿಗೆ ಔಷಧ ಕೊಟ್ರೆ ಸಾಕು ಅನ್ನೋಂಗಿದ್ರೆ ಅಲ್ಲಿ ಕೊಟ್ಟು ಕಳಿಸ್ತಕ್ಕಂಥ ಕೆಲಸ ಆಗ್ತದೆ. ಇಲ್ಲ ಇದನ್ನ ಆಪರೇಷನ್ನೇ ಮಾಡಬೇಕು ಅಂತಕ್ಕಂಥದ್ದು ಬಂದಾಗ ಅವರು ಜಮಖಂಡಿಯಲ್ಲಿ ಇವತ್ತು ಆಸ್ಪತ್ರೆ ಪ್ರಾರಂಭ ಆಗಿದೆ, ಬಾಗಲಕೋಟೆಯಲ್ಲಿ ಆಸ್ಪತ್ರೆ ಪ್ರಾರಂಭ ಇದೆ, ಹದಿನಾರು ಕಡೆ ಅವ್ರ ಆಸ್ಪತ್ರೆಗಳಿದಾವೆ, ಹುಬ್ಬಳ್ಳಿಯಲ್ಲಿ ಅಷ್ಟೇ ಅಲ್ಲ.
ನಮಗೆ ಹತ್ತಿರದಲ್ಲಿರ್ತಕ್ಕಂಥ ಜಮಖಂಡಿಯೋ ಬಾಗಲಕೋಟೆಗೆ ಕರ್ಕೊಂಡು ಹೋಗಿ ಅವ್ರನ್ನ ಆಪರೇಷನ್ ಮಾಡಿಸಿ ಅವ್ರ ಮನೆಯವರೆಗೆ ಕಳಿಸ್ತಕ್ಕಂಥ ಜವಾಬ್ದಾರಿಯನ್ನ ಇವತ್ತು ಎಂ ಆರ್ ಎನ್ ಫೌಂಡೇಶನ್ ಮತ್ತು ಎಂ ಎಂ ಜೋಶಿ ಸರ್ ತೆಗೆದುಕೊಳ್ತಾರೆ ಅಂತಕ್ಕಂಥದ್ದು ನಿಮ್ಗೆ ತಮ್ಗೆ ಹೇಳಿಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ನಮ್ಮ ಬೀಳಗಿ ತಾಲೂಕನ್ನ ಯಾಕೆ ಆಯ್ಕೆ ಮಾಡಿಕೊಂಡ್ರಂದ್ರೆ ಎಂ ಎಂ ಜೋಶಿ ಸಾಹೇಬ್ರಿಗೂ ಮುರುಗೇಶಣ್ಣ ನಿರಾಣಿ ಅವ್ರ ಮೇಲೆ ಭಾಳ ಪ್ರೀತಿ. ಹಾಗಾಗಿ ಮುರುಗೇಶ, ನಾನು ನಿಮ್ಮ ಹುಟ್ಟು ಹಬ್ಬದ ದಿವಸನೇ ನಾವೊಂದು ಆಸ್ಪತ್ರೆಯನ್ನು ಅಲ್ಲಿ ಪ್ರಾರಂಭ ಮಾಡಿಕೊಡ್ತೀನಿ, ಅದನ್ನ ನಡ್ಸ್ಕೊಂಡು ಹೋಗಬೇಕು. ಬೀಳಗಿ ತಾಲೂಕಿನಲ್ಲಿ ಪ್ರತಿ ಗ್ರಾಮಗಳಿಗೆ ಅಡ್ಡಾಡಿ ಮನೆ ಮನೆಗೆ ಹೋಗಿ ಅಂಧತ್ವ ಮುಕ್ತ ತಾಲೂಕನ್ನಾಗಿ ಮಾಡಲಿಕ್ಕೆ ನಾವು ಸಂಕಲ್ಪ ಮಾಡಿದ್ದೀವಿ, ನೀವು ನಮ್ಮ ಜೊತೆಗಿರ್ರಿ ಅಂತಕ್ಕಂಥದ್ದನ್ನು ಹೇಳಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ. ಹಾಗೆ ಬೀಳಗಿ ತಾಲೂಕಿನಲ್ಲಿ ಒಂದು ಆಗ್ತಾ ಇದೆ, ಮಾಲಿಪುರದಲ್ಲಿ ಒಂದು ಮಾಡ್ತಾ ಇದ್ದಾರೆ, ಸವಣೂರಿನಲ್ಲಿ ಒಂದು ಮಾಡ್ತಾ ಇದ್ದಾರೆ, ಇನ್ನೊಂದು ಅಳ್ನಾವರ್. ನಾಲ್ಕು ತಾಲೂಕುಗಳಲ್ಲಿ ಇವತ್ತು ಏಕಕಾಲದಲ್ಲಿ ಕೇಂದ್ರದ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಸಾಹೇಬರು ಒಂದು ಗಂಟೆಗೆ ಆನ್ಲೈನ್ನಲ್ಲಿ ಉದ್ಘಾಟನೆ ಮಾಡ್ತಾರೆ. ಹುಬ್ಳಿಯಲ್ಲಿ ಕೂತು ನಾಲ್ಕು ಬ್ರಾಂಚ್ಗಳನ್ನು ಉದ್ಘಾಟನೆ ಮಾಡ್ತಾರೆ. ನಾವೆಲ್ಲರೂ ಕೂಡ ಇವತ್ತು ಬೀಳಗಿ ತಾಲೂಕಿನ ಜನತೆ ನಾವು ಅವ್ರಿಗೆ ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಕಡಿಮೆ. ನಿಮ್ಮೆಲ್ಲರ ವತಿಯಿಂದ ಇವತ್ತು ನಾನು ಎಂ ಎಂ ಜೋಶಿ ಸಾಹೇಬರಿಗೆ ನಮ್ಮ ಫೌಂಡೇಶನ್ ವತಿಯಿಂದ ನಮ್ಮ ತಾಲೂಕಿನ.